ಒಂದು ಕುಟುಂಬದಲ್ಲಿರುವ ಮಕ್ಕಳ ಸಂಖ್ಯೆ ಮತ್ತು ಅದು ಹೇಗೆ ಮಕ್ಕಳ ಭವಿಷ್ಯದ ಮೇಲೆ ಪರಿಣಾಮ ಬೀರುತ್ತೆ ಎಂಬ ವಿಚಾರವಾಗಿ ನಮ್ಮಲ್ಲಿ ಈಗ ಇರುವಂತಹ ರಕ್ತ ಸಂಬಂಧಗಳಾದ ದೊಡ್ಡಪ್ಪ ಚಿಕ್ಕಪ್ಪ ದೊಡ್ಡಮ್ಮ ಚಿಕ್ಕಮ್ಮ ಸೋದರತ್ತೆ ಸೋದರಮಾವ ಇವು ನಿಧಾನವಾಗಿ ಕಣ್ಮರೆಯಾಗ್ತಾ ಇವೆ ಅದು ಉದಾಹರಣೆ ಸಹಿತ ನೋಡೋಣ ಬನ್ನಿ ಒಂದು ದಂಪತಿಗೆ ಎರಡು ಗಂಡು ಮತ್ತು ಎರಡು ಹೆಣ್ಣು ಮಕ್ಕಳು ಅಂತಾದ್ರೆ ಆ ಮಕ್ಕಳ ಮಕ್ಕಳಿಗೆ ಈ ಎಲ್ಲಾ ರಕ್ತ ಸಂಬಂಧಗಳು ಅಂದ್ರೆ ದೊಡ್ಡಪ್ಪ ಅಥವಾ ಚಿಕ್ಕಪ್ಪ ದೊಡ್ಡಮ್ಮ ಅಥವಾ ಚಿಕ್ಕಮ್ಮ ಸೋದರ ಮಾವ ಅಥವಾ ಸೋದರತೆ ಈ ಎಲ್ಲಾ ರಕ್ತ ಸಂಬಂಧಗಳು ಸಿಗ್ತವೆ ಒಂದು ವೇಳೆ ಆ ದಂಪತಿಗೆ ಎರಡು ಗಂಡು ಮತ್ತು ಒಂದು ಹೆಣ್ಣು ಮಗು ಅಂತಾದ್ರೆ ಆ ಒಂದು ಹೆಣ್ಣು ಮಗುವಿನ ಮಕ್ಕಳಿಗೆ ಚಿಕ್ಕಮ್ಮನಾಗ್ಲಿ ದೊಡ್ಡಮ್ಮನಾಗ್ಲಿ ಇರೋದಿಲ್ಲ ನಿಜವಾಗಿ ಹೇಳೋದಾದ್ರೆ ಮಕ್ಕಳಿಗೆ ಅಮ್ಮನ ನಂತರ ದೊಡ್ಡಮ್ಮ ಅಥವಾ ಚಿಕ್ಕಮ್ಮನೇ ಕಾಳಜಿ ಮಾಡಬೇಕಾದ್ದು ಅಲ್ವಾ ಆದ್ರೆ ಇಲ್ಲಿ ಮಕ್ಕಳಿಗೆ ಆ ಸೌಭಾಗ್ಯ ಇರೋದಿಲ್ಲ ಒಂದು ವೇಳೆ ಆ ದಂಪತಿಗೆ ಒಂದು ಗಂಡು ಮತ್ತು ಎರಡು ಹೆಣ್ಣು ಮಕ್ಕಳಾದ್ರೆ ಮುಂದೆ ಆ ಗಂಡು ಮಗುವಿನ ಮಕ್ಕಳಿಗೆ ಚಿಕ್ಕಪ್ಪನೂ ಇಲ್ಲ ದೊಡ್ಡಪ್ಪನೂ ಇಲ್ಲ ಒಂದು ವೇಳೆ ಆ ದಂಪತಿಗೆ ಒಂದು ಗಂಡು ಮತ್ತು ಒಂದು ಹೆಣ್ಣು ಮಗು ಅಂತಾದ್ರೆ ಅವರ ಸಂತಾನಗಳಿಗೆ ಚಿಕ್ಕಪ್ಪ ದೊಡ್ಡಪ್ಪ ಚಿಕ್ಕಮ್ಮ ದೊಡ್ಡಮ್ಮ ಇವ್ಯಾವ ಯಾವ ಸಂಬಂಧಿಕರು ಇರುವುದಿಲ್ಲ ಒಂದು ವೇಳೆ ಕೇವಲ ಒಂದು ಗಂಡು ಅಥವಾ ಒಂದು ಹೆಣ್ಣು ಮಗು ಅಂತಾದರೆ ಅದು ಪೂರ್ತಿ ಒಬ್ಬಂಟಿಯಾಗಿ ಬಿಡುತ್ತೆ ಆ ಮಗುವಿನ ಸಂತಾನಕ್ಕೆ ತಂದೆ ತಾಯಿಯ ಬಳಿಕ ಬೇರೆ ಯಾವುದೇ ರಕ್ತ ಸಂಬಂಧಿ ಇರುವುದಿಲ್ಲ ಈ ರೀತಿ ಸಿಂಗಲ್ ಚೈಲ್ಡ್ ಅಂದ್ರೆ ಏಕ ಮಗು ಹೊಂದಿರುವವರ ಭವಿಷ್ಯದ ಸಂತಾನ ಬಹಳ ಕೆಟ್ಟ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅವರ ಮಗು ಮತ್ತು ಮೊಮ್ಮಗು ಈ ಪ್ರಪಂಚದಲ್ಲಿ ಏಕಾಂಗಿಯಾಗಿ ಬಿಡುತ್ತೆ ಪ್ರಪಂಚದಲ್ಲಿ ತನ್ನ ಖಾಸ ರಕ್ತ ಸಂಬಂಧಿ ಅಂತ ಹೇಳಿಕೊಳ್ಳುವವರು ಯಾರು ಇರುವುದಿಲ್ಲ ಇದು ಕೇವಲ ಒಂದು ಕುಟುಂಬಕ್ಕೆ ಉಂಟಾಗುವ ನಷ್ಟ ಅಲ್ಲ ನಮ್ಮ ಪೂರ್ತಿ ಹಿಂದೂ ಸಮಾಜಕ್ಕಾಗುವ ನಷ್ಟ ಪಾಶ್ಚಿಮಾತ್ಯ ದೇಶಗಳಲ್ಲಿ ಸಿಂಗಲ್ ಚೈಲ್ಡ್ ಪಾಲಿಸಿಯು ಭಾರತಕ್ಕಿಂತಲೂ ಮೊದಲೇ ಆರಂಭವಾಗಿತ್ತು ಅಲ್ಲೆಲ್ಲ ಇದರ ಭಯಾನಕ ಪರಿಣಾಮ ಈಗ ಕಂಡು ಬರೋಕೆ ಶುರುವಾಗಿದೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಕುಟುಂಬ ವ್ಯವಸ್ಥೆ ಅನ್ನೋದು ಕೊನೆ ಹಂತ ತಲುಪಿದೆ ಅಲ್ಲಿನ ಪೀಳಿಗೆ ವಿವಾಹವಾಗೋಕೇನೆ ಇಷ್ಟಪಡೋದಿಲ್ಲ ಲಿವ್ ಇನ್ ರಿಲೇಶನ್ಶಿಪ್ ಅನೈತಿಕ ಸಂಬಂಧಗಳೆಲ್ಲ ಅಲ್ಲಿ ಸಾಮಾನ್ಯವಾಗಿ ಬಿಟ್ಟಿವೆ ಯಾಕೆ ಹೀಗಾಗ್ತಿದೆ ಅಂದ್ರೆ ಕುಟುಂಬ ವ್ಯವಸ್ಥೆಯಲ್ಲಿ ಉಂಟಾದ ಬದಲಾವಣೆಗಳಿಂದಾಗಿ ಯುವ ಪೀಳಿಗೆಗೆ ತಮ್ಮ ಸಂಬಂಧಗಳ ಮಹತ್ವ ಗೊತ್ತಿಲ್ಲದ ಕಾರಣಕ್ಕಾಗಿ ಈಗ ಪಾಶ್ಚಿಮಾತ್ಯರು ಎಚ್ಚೆತ್ಕೊಂಡು ತಮ್ಮ ಕುಟುಂಬ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದಾರೆ ಕೆಲವಾರು ದೇಶಗಳ ರಾಜಕೀಯ ಪಕ್ಷಗಳ ಚುನಾವಣಾ ಪ್ರಣಾಳಿಕೆಯಲ್ಲಿ ಕುಟುಂಬ ವ್ಯವಸ್ಥೆಯನ್ನು ಸರಿ ಮಾಡ್ತೇವೆ ಅನ್ನೋ ಭರವಸೆಗಳನ್ನು ಕೊಡುವಲ್ಲಿವರೆಗೆ ಪರಿಸ್ಥಿತಿ ತಲುಪಿದೆ ಆಸ್ಟ್ರೇಲಿಯಾದಲ್ಲಂತೂ ಫ್ಯಾಮಿಲಿ ಫಸ್ಟ್ ಅನ್ನೋ ಹೆಸರಿನ ರಾಜಕೀಯ ಪಕ್ಷವೇ ರೂಪುಗೊಂಡಿದೆ ಹಾಗಾದ್ರೆ ಹದಗೆಡತಾ ಇರೋ ಈ ಕುಟುಂಬ ವ್ಯವಸ್ಥೆಯನ್ನು ಸರಿಪಡಿಸುವುದಾದ್ರೂ ಹೇಗೆ ಅಂತ ಪಾಶ್ಚಿಮಾತ್ಯರು ಯೋಚಿಸಿದಾಗ ಅವರಿಗೆ ಸಿಕ್ಕ ಉತ್ತರ ದಂಪತಿಗಳು ಒಂದಕ್ಕಿಂತ ಹೆಚ್ಚಿನ ಮಕ್ಕಳನ್ನು ಹೊಂದುವುದೇ ಇದಕ್ಕೆ ಪರಿಹಾರ ಅಂತ ಈಗ ನಮ್ಮ ಭಾರತೀಯ ಕುಟುಂಬಗಳಲ್ಲೂ ಇದೇ ಪರಿಸ್ಥಿತಿ ಬರುವ ಲಕ್ಷಣಗಳು ಕಾಣ್ತಾ ಇವೆ ಸಕಾಲದಲ್ಲಿ ಎಚ್ಚಿತ್ಕೊಳ್ದೆ ಹೋದರೆ ಪಾಶ್ಚಿಮಾತ್ಯ ದೇಶಗಳ ಪರಿಸ್ಥಿತಿಯೇ ನಮಗೂ ಬಂದೊದಗೀತು ಅಂತ ಅಧ್ಯಯನಗಳು ಹೇಳ್ತವೆ ಕಾಲ ಮೀರುವ ಮುನ್ನ ನಮ್ಮ ನಮ್ಮ ಕುಟುಂಬ ವ್ಯವಸ್ಥೆಗಳನ್ನು ಸರಿಪಡಿಸ್ಕೊಳ್ಳೋಣ ಎಲ್ಲ ಸಾಧ್ಯವಿಲ್ಲದಿದ್ರೂ ಭವಿಷ್ಯದ ಕುಡಿಗಳಲ್ಲಿ ಕನಿಷ್ಠ ಪಕ್ಷ ಎರಡಾದರೂ ರಕ್ತ ಸಂಬಂಧಗಳು ಮುಂದುವರಿಯುವಂತಾಗ್ಲಿ ಇದು ಈ ವಾರದ ವಿಚಾರ ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿ ಆಗೋಣ ನಮಸ್ಕಾರ Thank you.